Hey guys, welcome back to new vlog. ಯಾರ್ಯಾರು ಕ್ರಿಶ್ಚಿಯನ್ಸ್ ನೋಡ್ತಿದ್ದೀರಾ ಅವರೆಲ್ರಿಗೂ ನನ್ನ ಕಡೆಯಿಂದ ಮತ್ತು ನನ್ನ ಫ್ಯಾಮಿಲಿ ಕಡೆಯಿಂದ ಎಲ್ರಿಗೂ happy merry Christmas and happy new year. ಚೆನ್ನಾಗಿ ಈ ವರ್ಷದಲ್ಲಿ ನೀವು ಏನೇನು ಅಂದ್ಕೊಂಡಿದ್ದೀರಾ ಅದೆಲ್ಲ ಸಾಧನೆಯೂ ಆಗಲಿ ಮತ್ತು ಒಳ್ಳೇದು ಆಗಲಿ ಗೈಸ್. ಈಗ ನಮ್ಮಮ್ಮ ಈಗ ನನಗೆ ಬಿಸಿನೀರು ಮಾಡಿಕೊಟ್ಟವ್ರೆ, ಯಾಕೆಂದರೆ ಲೇಟ್ ಲೇಟಾಗಿ ಯಾಕೋ ಗಂಟ್ಲು ನೋವು ಗುರು. ಈಗ ಚಳಿ ಬೇರೆ ಶುರು ಅಲ್ವಾ, ಮತ್ತು ಅದು ಇದು ಕೋಲ್ಡ್ ಜ್ಯೂಸ್ ಬೇರೆ ಕುಡಿತಿದ್ದೀನಿ ಯಾಕೋ ಇತ್ತೀಚೆಗೆ, ಅದು ಸ್ವಲ್ಪ ಕಡಿಮೆ ಮಾಡಬೇಕು. ಸೊ ಅದಕ್ಕೆ ಇವಾಗ ಅದು ನೋವು ಕಾಣಿಸ್ಕತೈತೆ. ಈಗ ಸ್ವಲ್ಪ ಬಿಸಿನೀರು ಕುಡಿಯೋಣ. ಸರಿ ಪಾಪ, ಹಾಂ ಹೋಗಿ ಬನ್ನಿ ಗೈಸ್. ಈಗ ನಾವು ಅಪ್ಪನೇ ರೆಡಿ ಆಗ್ಬಿಟ್ಟು ಈಗ ಸಿಟಿ ಕಡೆಗೆ ಈಗ ಹೊಲ್ಟ್ರು. ನಮ್ಮ ಚಾರ್ಲಿ ಇಲ್ಲಿ ಯಾಕೋ ಹಿಂಗೆ ಕೂತವನೆ, ಯಾಕೆ ಚಾರ್ಲಿ? ಓಯ್ ಬಂಗಾರು, ಕೈ ಕೊಡು, ಕೈ ಕೊಡು, ಹೈಫೈ ಹೈಫೈ ನೆಕ್ಕದಲ್ಲ, ಹೈಫೈ ಕೊಡು, ಹೈಫೈ ಗುಡ್ ಬಾಯ್ ಕೊಡು, ಕೊಡ್ಲಾ ಕೊಡು, ಗುಡ್ ಬಾಯ್. ನೋಡಮ್ಮ, ಹಾಗಂತ ನಾನು ಸಿಂಗಲ್ಲು, ನಮ್ಮ ಚಾರ್ಲಿನೂ ಸಿಂಗಲ್ಲು.
ತೆಗಿ ಫಸ್ಟು.
ಸೊ ಗೈಸ್, ನಿಜ ಲಿಟ್ರಲಿ ಕಾಲೇಜ್ ಏನು ಇಲ್ಲ ಅಂದರೆ ಎಷ್ಟು ಬೇಜಾರಾಗುತ್ತೆ ಅಂದರೆ, ಅವಾಗಲಿಂದ ಬರೀ ಬೆಳಗ್ಗೆಯಿಂದ ನಮ್ಮಮ್ಮನ ಕೈಲಿ ಎಣ್ಣೆ, ನಮ್ಮಮ್ಮ ಎಣ್ಣೆ ಹಚ್ಚಿದ್ರ ತಲೆಗೆ, ಎಣ್ಣೆ ಹಚ್ಚಾದ್ಮೇಲೆ ಬರೀ ಫೋನೇ ನೋಡ್ತಿದ್ದೀನಿ. ಅದರಲ್ಲೂ ಈಗ ಮೋಟೋ ವ್ಲಾಗಿಂಗ್ ನೋಡ್ತಿದ್ದೀನಿ ನಮ್ಮ ಕಿತ್ತಡಿ ಕಿರಣ್ ಅಣ್ಣಂದು. ಕಾಲೇಜ್ ಇಲ್ಲ ಅಂದರೆ ಹಿಂಗೆ ಗುರು, ಫುಲ್ಲು ಟೈಮ್ ಪಾಸ್ ಆಗುತ್ತಾ. ಮತ್ತು ಈ ಕಡೆ ವ್ಲಾಗು ಆಗಲ್ಲ, ಯಾಕೆಂದರೆ ಬರೀ ಫೋನ್ ಇಟ್ಕೊಂಡಿರ್ತೀನಿ, ಏನು ಕೆಲಸ ಏನು ಅಂದರೆ ಏನೂ ಇರಲ್ಲ. ಗೈಸ್, ನಮ್ಮಮ್ಮ ನೋಡಿ ಅಡುಗೆ ಮನೇಲಿ ಕೆಲಸ ಮಾಡ್ತಿದ್ರು. ಇವಾಗ ಇಲ್ಲಿ ರೂಮ್ ಇಲ್ಲಿ ಗುಡ್ಸಕ್ಕಂತ ಇಲ್ಲಿ ಬಂದವ್ರೆ ನೋಡಿ. ಅಲ್ಲೆಲ್ಲ ಕೂದಲೇ ಐತಲ್ಲ, ಅದೆಲ್ಲ ಆ್ಯಕ್ಚುಲಿ ನನ್ನ ಕೂದಲೇ. ಗೈಸ್, ನಮ್ಮ ಅಪ್ಪ ಸಿಟಿಯಿಂದ ಬಂದರು. ಬಂದ ತಕ್ಷಣನೇ ಬಾ ಇವತ್ತು ನಾನೇ ನಿಂಗೆ ಇದು ಗಡ್ಡ ಇದನ್ನ ಸ್ವಲ್ಪ ಸೆಟ್ಟಿಂಗ್ ಮಾಡ್ತೀನಿ ಬಾ ಅಂತ ಹೇಳಿದ್ರು.
ಸೆಟ್ಟಿಂಗ್ ಮಾಡ್ತೀನಿ. ಚಾರ್ಜ್ ಹಾಕ್ತವ್ರೀಗ.
ಈಗ ಟ್ರಿಮ್ಮರಿಗೆ ಚಾರ್ಜಿಗೆ ಹಾಕ್ತವ್ರೆ. ಟ್ರಿಮ್ಮರೇ ಹೇಳಿದ್ದು ಸೆಟ್ಟಿಂಗ್ ಮಾಡ್ತವ್ರೆ ಅಂತ. ಹಂಗಾದ್ರೂ
ಅಲ್ಲ, ನಿಂಗೆ ಮಾತಾಡೋಕೆ ಗೊತ್ತಾಗಲ್ಲ ಅಂತ ಅಮ್ಮ ಹೇಳೋದು.
ಏನಂತ ಅಂದಮ್ಮ?
ಕೇಳ್ತಿಲ್ವಲ್ವ ಅಮ್ಮ ಕರೆಕ್ಟಾಗಿ?
ಹಾಂ, ಏನಂತ ಅಂದೆ?
ಕಟ್ಟಿಂಗು ಅಂದಲ್ಲ, ಕಟಿಂಗ್ ಅಂದಲ್ಲ.
ಏನಂತೆ? ಕಟ್ಟಿಂಗ್ ಅಂಗಡಿ ಇಲ್ಲ, ಟ್ರಿಮ್ಮು, ಗಡ್ಡ ಸೆಟ್ಟಿಂಗ್. ಗೈಸ್, ನಂಗಾದರೂ ಏನೋ ಒಂಥರ ಡೌಟ್ ಹೊಡಿತೈತೆ ಗುರು. ಅಂದರೆ
ಎಸ್,
ಎಡವಟ್ ಆಗುತ್ತೆ, ಎಡವಟ್ಟಾಗಿ
I know, ನನಗೂ ಗೊತ್ತಿದೆ.
ಯಾಕಂದರೆ ನಮ್ಮ ಅಪ್ಪನೇ ಅವ್ರ ಗಡ್ಡನೆ ಮಾಡ್ಕೋಬೇಕಿದ್ರೆ ಎಷ್ಟು ಸಲ ಎಡ್ವಟ್ ಕೂದಲು ಹಾಂ ಫುಲ್ ಬೋಳ ಮಾಡಿಸಿದ್ರು.
ಒಂದ್ಸತಿ ಪಪ್ಪ ಏರು ಏರು ಕಟ್ ಮಾಡ್ಕೊಳಗ ಫುಲ್ ಬೋಳ.
ನಂಗೀಗ ಅದೇ ಭಯ ಆಯ್ತೈತೆ, ಏನು ಮಾಡೋದು ನೋಡೋಣ ಬನ್ನಿ.
ಅಯ್ಯೋ ನಿನ್ನ ತಿಂದ ಫುಲ್ಲು ಹಂಗೆ ಅಷ್ಟೇ, ಅಲ್ಲಿ ಇನ್ನೇನು ಮುಸ್ತೀಯ ಅಷ್ಟೇ ಕಣ್ಲ ಬಾಳೆಹಣ್ಣು. ಅಲ್ಲ ಗುರು, ನಾನು ಹಂಗಂಗೆ ಕಟ್ ಮಾಡ್ಬಿಟ್ಟು ಕೊಡೋಣ ಅನ್ಕಂಡೆ. ನನ್ನ ಮಗ ನೋಡು ಒಂದೇ ಸಲ ತಗೊಂಡೆ ಬಾಯಿಗೆ ಹಾಕೊಂಡ ಹಂಗೆ. ಗೈಸ್ ಬನ್ನಿ, ನಿಂಬುಳ್ಳಿ ಚಾಕ್ಲೇಟ್ ತಿನ್ನಲ್ಲ ಅಲ್ಲ, ಪೆಪ್ರಮೆಂಟ್ ಚಾಕ್ಲೇಟ್ ಒಂದು ಒಂದು ತಿಂತೀನಿ ತಗ ತಗ, ಇದು ಹಂಗೆ ಓಪನ್ ಮಾಡ್ಕೊಡ್ತೀಯಾ?
ಅಂತ ಇಟ್ಟಿದ್ದೀನಿ, ಒಂದು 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 ತಗೊಂಡು ತಿಂತಾನೆ. ಅಲ್ಲಿ ಇಟ್ಬಿಟ್ಟು ಕ್ಯಾಮ್ರಾ ಇಟ್ಬಿಟ್ಟು ಓಪನ್ ಮಾಡ್ಕೊ.
ಇಷ್ಟನಾ? ಗೈಸ್ ನಮ್ಮಪ್ಪ ಈಗ ನನ್ನ ಶೆಡ್ಡಿ ಕರ್ಕೊಂಡು ಬಂದವ್ರೆ. ಟ್ರಿಮ್ಮರ್ನ ತಗೊಂಡು ಆಮೇಲೆ ನೋಡಿ ಟ್ರಿಮ್ಮರ್ ಜೊತೆ ಫುಲ್ ಎಲ್ಲ ಕ್ಲಿಪ್ಸ್ ಎಲ್ಲ ಇದ್ದಾವೆ, ಎಲ್ಲ ಸೈಜಿಂದ ಎಲ್ಲ. ನೀನೇನು ತಲೆ ಕೆಡ್ಸ್ಕೊಬೇಡ, ಸುಮ್ಮನೆ ನಾನು ಕ್ಲೀನಾಗಿ ಮಾಡ್ತೀನಿ ಅಂತವ್ರೆ.
ನೋಡು, ಕರೆಕ್ಟಾಗಿ ಬಂದಿದ್ಯಾ ಚಿರ? ಹ್ಞೂ.
ಕರೆಕ್ಟಾಗಿ ಬಂದೈತೆ. ಸಾಕಲ್ವ ಇನ್ನೇನು. ಗೈಸ್ ನೋಡಿ, ಅಂತೂ ಸದ್ಯ ನಮ್ಮಪ್ಪ ಏನೋ ಎಡ್ವರ್ಟ್ ಮಾಡ್ದಲೆ ಕ್ಲೀನಾಗಿ ಮುಗ್ಸವ್ರೆ. ಅರೆ ಜಾಸ್ತಿ ಏನು ಟ್ರಿಮ್ ಏನು ಮಾಡಿಲ್ಲ, ಲೈಟಾಗಿ ಮಾಡೋರೆ. ಮುಂಚೆ ಇಲ್ಲೆಲ್ಲ ಫುಲ್ ಒಂಥರ ಕಾಣದ ಈ ಜಾಗ, ಈಗ ಸಾಕೀಗ. ಅಮ್ಮ ಎಡ್ವರ್ಟ್ ಮಾಡ್ತು ಪಪ್ಪ.
ಹೌದಾ?
ಓ ಆಯ್ತು, ಫುಲ್ ಗಡ್ಡ.
ಅಬ್ಬ ಅಬ್ಬ, ಎಷ್ಟು ಚೆನ್ನಾಗಿ ಮಾಡಿದ್ಯಾ?
ಬಂದಿದೆ ಸಾಕು, ಸಿಂಪಲ್ ಆಗಿ.
ಸಿಂಪಲ್ ಆಗೈತೆ, ಚೆನ್ನಾಗಿ ಬಂದಿದೆ.
ಹ್ಞೂ.
ಇವಾಗ ಸ್ವಲ್ಪ ಡೀಸೆಂಟಾಗಿ ಕಾಣ್ತಿದ್ದೀನಲ್ವ ಗೈಸ್. ನಾನು ನಿಮಗೆ ಈಗ ಫುಲ್ಲು ಫ್ರೆಶ್ ಆದ್ಮೇಲೆ ಸಿಗ್ತೀನಿ ಗೈಸ್. ಬಾಯ್ ಗೈಸ್. ಅಂತೂ ಫೈನಲ್ ಆಗಿ ಸ್ನಾನ ಎಲ್ಲ ಆಯಿತು. ಸ್ನಾನ ಎಲ್ಲ ಆಗಿ ರೆಡಿ ಆಗಿದ್ದೀನಿ. ನಮ್ಮ ಗಾನವಿ ಈಗ ಇನ್ನೇನೀಗ ಹೊಲ್ಟವಳೆ ಅಲ್ಲಿ ಹೊರಗಡೆ ಅವಳೆ. ನಮ್ಮ ಅಣ್ಣ ಈಗ ಬಿಟ್ಟು ಬರೋಕ್ಕೀಗ ಹೋಗ್ತಾನೆ. ತಡಿ, ಗಾಡಿಗೆ ಕೊಟ್ಟೆ ತಗ ತಗ.
ಬಿಡು.
ಗೈಸ್ ನೋಡಿ ಇಲ್ಲಿ ಹೆಂಗೆ ತೆಗ್ದೊಂದು ಗುಂಡಿಯ ನನ್ನ ಮಗ ಚಾರ್ಲಿ. ಅದಕ್ಕೆ ನಮ್ಮಮ್ಮ ಹಂಗೆ ಬೈಯ ಚಾರ್ಲಿಗೆ.
ಅದು ಲಾಕ್ ಮಾಡ್ಕೊ.
ನಮ್ಮ ಅಮ್ಮಂಗೆ ಹೇಳದ್ನಪ್ಪ, ಏನು ಒಂದು ಗಳಿಗೆ ಹತ್ಲೆ ನಾನೇ ಮಳಲಿಗೆ ಹೋಗ್ಬಿಟ್ಟು ಬರ್ತಿದ್ದೆ ಅಂತ. ಕೇಳಲೇ ಇಲ್ಲ ನಮ್ಮಮ್ಮ. ಹಾಂ,
ಸುಮ್ಮನೆ ಇರು, ಒಳ್ಳೆ ಓವರಾಗಿ ಆಡ್ಬೇಡ.
ನಾನು ನೀನೆಲ್ಲ ಬಿಟ್ಟು ಬರೋಣ ಹೋಗಿ.
ಸರಿ ಅಮ್ಮ.
ಸರಿ ಬಾಯ್ ಕಣಮ್ಮ, ಹೋಗಿ ಬರವ, ಹುಷಾರು.
ಬಾಯ್ ದುಡ್ಡು ತರನಾಗಿದ್ರೆ ಆಡುವೆ.
ಯಾರು?
ಅಣ್ಣ ಬಾಯ್ ಕಡೆ.
ಹಾ, ನಮ್ಮಮ್ಮ ಏನೇನೋ ಮಾತಾಡ್ತಾರೆ. ದುಡ್ಡಿ ತರೋನಾಗಿದ್ದಿದ್ರೆ ಅವ್ನು ಆಡುವೆ. ಏನ್ ಆಡ್ತಿದ್ನಮ್ಮ?
ಇನ್ನೂ ಆಡೋನು ಅಂತ ಏನಿಲ್ದಲೆ ಹಿಂಗೆ ನೀನಾಗ್ಲಿ ಅವನಾಗ್ಲಿ.
ಹಾ, ನಾನು ದುಡಿತಿಲ್ವಾ?
ದುಡಿತಿದ್ಯಾ ಮಕ್ಕ ನೋಡು, ಫೋನ್ ಏನ್ ನೀನ್ ತಗಂದ? ನಾವು ಕೊಡ್ಸಿದ್ದು.
ನೀನು ಕೊಡಿಸ್ದೆ, ನೀನು ಪಪ್ಪ ಕೊಡ್ಸಿದ್ರಿ
ಹ್ಞೂ ಅದು. ಹ್ಞೂ ಪಪ್ಪ, ನಾನಲ್ಲ.
ಬಿಡು. ನಿನಗೊಂದು ಗಿಫ್ಟೇ ಮಾಡ್ತೀನಿ, ಸೇಮು ಇದೇ ಥರದ್ದು. ಬೇಡ ನಿಂಗೆ?
ಪಪ್ಪ ನನಗೆ ಕೊಡ್ಸೋದನ್ನ ನೀನು ಕೇಳ್ತಾ ಇದೀಯಾ? ಪಪ್ಪ ಏನಾದ್ರು ನಿಂಗೆ ಫೋನ್ ಕೊಡ್ಸಿದ್ರೆ ಅದು ನಂಗೆ ಕೊಡು, ನೀನು ಇಟ್ಕೋ.
ತಡಿ, ಪಾಪ ನಿನಗೆ ಕೊಡಿಸ್ತೈತೆ, ಅದನ್ನ ಯಾಕೆ ನಾನು ಕೇಳಲಿ?
ಕ್ಲೋಸ್ ಮಾಡಿ ಡೋರನ್ನ.
ಅದೇನು ಇಟ್ಕೊಂಡಿದ್ಯಾ ಕೈಯಲ್ಲಿ? ಏನಿದು? ಬೇಬಿ ಪೌಡ್ರ್ ಯಾರಿಗೆ?
ನನಗೆ
ನಿಂಗ? ಅಯ್ಯೋ ಗೈಸ್ ನೋಡಿ, ನಮ್ಮ ಅಮ್ಮಂದು ಸೀಕ್ರೆಟ್ ಇದೆ, ಸ್ಕಿನ್ನಿನ secret baby powder. Guys actually ನಾನು ನಿನ್ನೆ ಮಲಗಿದ್ದೆ, ಏನು ಒಂದು 3:30 ಹಂಗೆ ಮಲಗಿದ್ ಗುರು, ಮಧ್ಯರಾತ್ರಿ. ಬೆಳಗಿನ ಜಾವ 3:30 ಅಂದರೆ ಲೆಕ್ಕ ಹಾಕಿ. ನಮ್ಮಮ್ಮ ಅಷ್ಟು ಗಂಟೆಗೆ ಮಲಗಿದ್ದೀನಿ, ಒಂಚೂರು ಕರುಣೆ ಇಲ್ದಲೆ ಬಂದು ಹೆಂಗೆ ಎಬ್ರಿಸ್ತವ್ರು ಗೊತ್ತಾ? ಹಾಂ, ಹೆಂಗಾಯ್ತು ಅಂದರೆ ನನಗೆ ಓಹ್
ಕರುಣೆ ಬಗ್ಗೆ ನನಗೆ ನೀನು ನನಗೆ ಹೇಳೋದು.
ಏಕೆ ಏಕೆ ಮತ್ತು ಅಷ್ಟೊತ್ತು 3:30ಗೆ ಎಡಿಟ್ ಮಾಡಿ, ಅದು ನಿನ್ನೆ ವೀಡಿಯೋ ಫುಲ್ಲು ಟಾಪು 4Kಗೆ ಎಕ್ಸ್ಪೋರ್ಟ್ ಮಾಡೋದನ್ನ 6 GB ತಗತ್ತು. ಎಷ್ಟು ಕಷ್ಟ ಆಗುತ್ತೆ ಗೊತ್ತಾ? ಇನ್ನು ಮುಂದೆ ನಂಗೆ ಎಷ್ಟು ಕಷ್ಟ ಆಗುತ್ತೆ. ಹಾಂ, ಅದು ಬೇರೆ ನೋಡಿ, ನಿನ್ನೆ ರಾತ್ರಿ ಎಡಿಟ್ ಮಾಡ್ತಿದ್ದೀನಿ, ನಂಗೆ ನಿದ್ದೆ ಬೇರೆ ಬರ್ತೈತೆ. ಅವಾಗ ಡೇಟು 24 ಹಾಕೋದ್ಬಿಟ್ಟು 26 ಹಾಕಿದ್ದೀನಿ. ಒಂದು ಸ್ವಲ್ಪ ಜನ ಕಮೆಂಟ್ ಮಾಡ್ತಿದ್ರು, ಎಲ್ಲಿ ಮಾಡಂಗೆ ಮುಖ ಮಾಡ್ತಿದ್ದೆಲ್ಲ ಇವಾಗ ಮಾಡೋ.
ಅಂದೆ ಅಂದೆ
ಹಾಂ ಅಷ್ಟೇನಾ? ಕೋತಿ ಥರ ಗಿರ್ಚಾಡ್ತಿದ್ದೆ.
ಜ್ಯೂಸಲ್ಲಿ ಕುಡಿಯೋಕ್ಕಾಗೋದು ಪಾಪ.
ಯಾವ ಜ್ಯೂಸು?
ನಿಂದು ಮಿಲ್ಕ್ ಶೇಕ್ ಅಲ್ಲ ಮಾಡಿಲ್ಲ, ಅದಕ್ಕೆ ಹೇಳಿದ್ದು.
ಮಿಲ್ಕ್ ಶೇಕಾ? ನೀನು ಮಾಡು, ನಾವು ಕುಡಿತೀವಿ. ಅದಕ್ಕೆ ನೆನ್ಸು,
ಈಗ ನೆನ್ಸಕ್ಕೆಲ್ಲವಾಗುತ್ತೆ?
ಬಿಸಿನೀರಲ್ಲಿ ನೆನ್ಸು.
ಬಿಸಿನೀರಲ್ಲಿ ನೆನ್ಸಿದ್ರು ಬೆಳಿಗ್ಗೆ.
ಅದು ಒಂದಿನ ಕುಡಿಲಿಲ್ಲ ಅಂದರೆ ಒಂಥರ ಹಿಂಸೆ ಆಯ್ತದೆ ಗೈಸ್. ಈಗ ಟೈಮ್ ನೋಡಿ, ಟೈಮು 4:15. ಆ್ಯಕ್ಚುಲಿ ಇವಾಗ ನಾನು ಊಟ ಮಾಡ್ತಿದ್ದೀನಿ. ಹೇಳಿದ್ನಲ್ಲ, ರಜಾ ಇದ್ಬಿಟ್ರಂತೂ ನನ್ನಷ್ಟು ಲೇಜಿಯಾಗ ಮನುಷ್ಯ ಇನ್ಯಾರೂ ಇಲ್ಲ.
ಹ್ಞೂ
ನಾನು ಬಿಟ್ಟರೆ ಅವನು ನಮ್ಮ ಅಣ್ಣ, ಅವ್ನು ಬಿಡಿಯೋಲಿ ಗೇಮ್ ಆದರೂ ಆಡ್ತಾನೆ, ನಾನು ಅದು ಆಡಲ್ವಾ?
ಅವರೇ.
ಯಾಕೆ ಕೇಳ್ತೀರಾ? ಈಗ ನಮ್ಮಮ್ಮ ಈಗ ಊಟ ಹಾಕ್ಕೊಡ್ತಾರೆ, ಮೊಟ್ಟೆ ನೆಂಚಿಕೊಳ್ಳೋಕ್ಕೆ. ಬನ್ನಿ ಊಟ ಇಕ್ಕೊಳ್ಳೋಣ. ತಗೊಬರ್ತೀಯ ಮೊಟ್ಟೆ?
ಹ್ಞೂ ಹ್ಞೂ ಹೋಗು ಹೋಗು.
ಹಾಲಲ್ಲಿ ಕೂತ್ಕೊಂಡು TV ಆದರೂ ನೋಡ್ತಿರ್ತೀನಿ. ಗೈಸ್ ಬನ್ನಿ. ಗೈಸ್ ನಮ್ಮಮ್ಮ ಮೊಟ್ಟೆ ನೋಡಿ ಒಳ್ಳೆ ಹೆಂಗೆ ಮಾಡೋರೆ. ಇದು ಬಾತು ಕೋಳಿ ಮೊಟ್ಟೆನಾ ಕೋಳಿ ಮೊಟ್ಟೆನಾ?
ನಾಟಿ ಮೊಟ್ಟೆ.
ನಾಟಿ ಕೋಳಿ ಮೊಟ್ಟೆನಾ?
ಮತ್ತಿನ್ನೇನು ಎಡ್ಡೆ ನಂಗೆ ಆಡ್ತೀಯಲ್ಲ ನೀನು, ಕಣ್ಮುಂದೆನೇ ಮಾಡಿದ್ನಲ್ಲ, ಅದು ಯಾಕೆ ಇಷ್ಟೆಲ್ಲ ನಾಟಕ ಆಡ್ತೀಯ?
ಅಲ್ಲ ಗುರು, ನೋಡಿ ಇದು ಹೆಂಗ್ ಕಲರ್ ಹೆಂಗಾಗೈತೆ, ಅದಕ್ಕೆ ಕೇಳಿದ್ದಪ್ಪ. ನೀನು ಕುತ್ಕ ಬ್ಲಾಗ್ ಶುರು ಮಾಡಿದಷ್ಟು ನಂಗೆ ಎದ್ದಾಡ್ತೀಯಲ್ಲ. ಗೈಸ್ ಎಷ್ಟು ಚಳಿ ಆಗ್ತೈತೆ ಅಂದ್ರೆ, ಅಮ್ಮ ಅದು ಹಂಗೆ ಕಿಟಕಿ ಹಾಕಮ್ಮ ಪ್ಲೀಸ್. ನಮ್ಮಮ್ಮ ಇಲ್ಲಿ ವಾಕ್ ಮಾಡ್ತವ್ರೆ, ಜೋರಾಗಿ ಬಹು ಅಂದೆ, ಏನ್ ಫುಲ್ಲು ಎದ್ರಿಕಳಂಗೆ.
ನಾಟಕ ಮಾಡಿದೆ.
ಇಲ್ಲ, ನಾಟಕ ಆಡ್ಲಿಲ್ಲ ನೀನು, ಅಂದ್ರೆ ಆಡಿದ್ರು ಅಂತ ಹೇಳಕ್ ಬಂದೆ ಅಷ್ಟೇ. ಥೂ, ಇವತ್ತು ಸಂಜೆ ಎಲ್ಲಿಗೂ ಹೋಗಿಲ್ಲ ಗುರು, ಬೇಜಾರಾಗ್ತೈತೆ ಮನೇಲೇ ಇದ್ದು ಇದ್ದು, ಏನು ಮಾಡೋದಂತ ಗೊತ್ತಾಯ್ತಿಲ್ಲ. ನೋಡೋಣ, ಆದರೆ ಬೈಕ್ ತಗೊಂಡು ಎಲ್ಲಾದರೂ ಹೋಗೋಣ ಗೈಸ್, ಏನಂತೀರ? ಅಮ್ಮ ನಾನೇ ಬೈಕಲ್ಲಿ ಎಲ್ಲಾರು ಹೋಗಿ ಬರ್ತೀನಿ ಕಣಮ್ಮ ಒಂದು ರೌಂಡ. ಹಾಂ, ಏನಂತೀಯ?
ಮಾಡ್ತೀನಿ ತಡಿ.
ಇನ್ನೇನು ಲೂಸಾ? ಫೋನಲ್ಲಿ ಮಾತಾಡ್ತಿದ್ರೆ ಬತ್ತೀಯ, ಮಾತಾಡ್ತಾ ಇಲ್ದ ಹೋದಾಗ ಬಂದು ಸಾಯಲ್ಲ.
ಏಕೆ?
ಯಾವಾಗಲೂ ಹಿಂಗೆ ಮಾಡ್ತೀಯ ಮಾತಾಡ್. ಏನು ಅರ್ಧ ಗಂಟೆ ಮೇಲೆ ಆಯ್ತು.
ಗೈಸ್, ನಮ್ಮಮ್ಮ ಗ್ಯಾಸ್ ಮೇಲೆ ನೀರೇನೋ ಇಟ್ಟಿದ್ರಂತೆ.
ನೀರೆಲ್ಲ ಕಣ, ನೀ ಕಷಾಯ ಕಿತ್ಬಂದು ತಗೊಂಡ್ ಕಷಾಯ ಸೋಸ್ಕೊಳವ.
ಏನೋ ಅಣ್ಣ ನೀರು ಇಟ್ಟಿದ್ದೆ ತಾನೆ? ನೀರೇನೋ ಇಟ್ಟಿದ್ರು, ಅದು ಫುಲ್ಲು ಕಾಯ್ದೋಗೈತೆ, ಫುಲ್ಲು ಫುಲ್ ಬಿಸಿ ಆಗೈತೆ ಗುರು. ನಾನು ನೋಡ್ಕೊಂಡು ಬಂದೆ. ಸರಿ ಅಮ್ಮ, ಎಲ್ಲರೂ ಹೋಗ್ಬಿಟ್ಟು ಬರ್ತೀನಿ ಗೈಸ್. ಬನ್ನಿ ಗೈಸ್, ನಂಗೊಂದು ನಿಜ ಇಲ್ಲಂತೂ ಇರೋಕ್ಕಂತ ಆಯ್ತಿಲ್ಲ. ನೋಡಿ ಇಲ್ಲಿ ಸನ್ಸೆಟ್ಟು ಹೆಂಗ್ ಕಾಣ್ತೈತೆ, ಕ್ರೇಜಿ ಅಲ್ಲ? ಬನ್ನಿ ಎಲ್ಲರೂ ಒಂದು ಒಳ್ಳೆ ಸನ್ಸೆಟ್ ನೋಡ್ಕೊಂಡು ಬರೋಣ. ಹೋ ಹೋ ಹೋ, ಮನೆ ತುಂಬ ಫುಲ್ಲು ಕಷಾಯ ಸ್ಮೆಲ್ಲು. ನೋಡೋಣ ಗೈಸ್, ನಮ್ಮ ಅಣ್ಣಂಗೆ ಯಾಕೋ ಹುಷಾರಿಲ್ದಂಗೆ ಆಗೈತೆ, ಅದಕ್ಕೆ ನಮ್ಮಮ್ಮ ಇಲ್ಲಿ ಕಷಾಯ ಮಾಡೋರೆ. ಗೈಸ್, ನಂಗಂತೂ ಲಿಟ್ರಲಿ ಹಿಂಗೆ ಸಂಜೆ ಹೊತ್ತು ಇರೋಕ್ಕೆ ಮನಸ್ಸೇ ಬರಲ್ಲ ಗುರು ಮನೆ ಒಳಗಡೆ. ಎಲ್ಲರೂ ಒಂದು ರೌಂಡ್ ಎಲ್ಲ ಹೊರಗಡೆ ಹೋಗ್ಬಿಟ್ಟು ಬರಲೇಬೇಕು. ಗೈಸ್, ಆ್ಯಕ್ಚುಲಿ ನಾನು ಇವಾಗ ಯಾವುದೇ ರೀತಿಯಾಗಿ ಯಾವ ಪ್ಲೇಸಿಗೂ ಏನೂ ಹೋಗ್ತಿಲ್ಲ, ಸುಮ್ಮನೆ ಈ ರೋಡನ್ನ ಎಂಜಾಯ್ ಮಾಡೋಣ ಅಂತ ಬಂದೆ. ಅಂದರೆ ಅಲ್ಲಿ ಡೈರೆಕ್ಟು ಈ ರೋಡಲ್ಲಿ ಏನು ಗೊತ್ತಾ, ಡೈರೆಕ್ಟು ಸನ್ಸೆಟ್ ಕಾಣುತ್ತಾ, ಅದಕ್ಕೆ ಇದೇ ರೋಡಿಗೆ ಸುಮ್ಮನೆ ಹಿಂಗೆ ಒಂದು ರೌಂಡು ಹಿಂಗೆ ಹೋಗೋಣ ಅಂದ್ಕೊಂಡು ಬಂದೆ. ಸೊ ನೋಡಿ ಇಲ್ಲಿ ಸನ್ಸೆಟ್ಟು ಕಾಣ್ತಾ ಐತೆ ಲೈಟ್ ಲೈಟಾಗಿ, ಬಟ್ ಕ್ಲೀನಾಗಿ ಸನ್ಸೆಟ್ಟೇ ಆಗ್ತಿಲ್ಲ ಗುರು. ಸಾರಿ ಗೈಸ್, ಆ್ಯಕ್ಚುಲಿ ಇವತ್ತಿನ ವ್ಲಾಗಲ್ಲಿ ಜಾಸ್ತಿ ಕಂಟೆಂಟ್ ಏನೂ ಇಲ್ಲ. ಅಂಕಲ್ ಮಿಲ್ಕ್ ಶೇಕ್ ಐತಾ ಅಂಕಲ್? ಬಾದಾಮಿ ಹಾಲು ಕೊಡಿ ಒಂದು ಬಾಟ್ಲು. ಎಷ್ಟು? 25. ಚಲೋ guys, let's enjoy with small thing. ಅಪ್ಪ ನೋಡಿ, ಅಂತೂ ನನಗೆ ಫೈನಲ್ ಆಗಿ ಮನೆಗೆ ಹೋಗಕ್ಕೆ ನನಗೆ ಮನ್ಸು ಬರಲೇ ಇಲ್ಲ ಗುರು. ಅಂದರೆ ಇನ್ನೂ ಸ್ವಲ್ಪ ಕತ್ಲೆ ಆಗಲಿ ಅಂದ್ಕೊಂಡೆ. ವಾ, ಈ ಕಡೆ ಸೈಡಲ್ಲಿ ಎಲ್ಲರೂ ಅಲ್ಲಿ ಹೋಗಿ ಕುತ್ಕೊಂಡು ತಿನ್ನೋಣ ಅಂದ್ಕೊಂಡೆ. ನೋಡಿದ್ರೆ ಇಲ್ಲಿ ಜಾಗ ಹಿಂಗೈತೆ. ಏನಪ್ಪ ಮಾಡೋದು ನೋಡಿ, ವ್ಯೂ ಹೆಂಗೈತೆ, ಕ್ರೇಜಿ ಅಲ್ಲ. ಇಲ್ಲಿ ಬೈಕ್ ಇಲ್ಲಿ ಹಾಕೊಂಡಿದ್ದೀನಿ, ಆ ಕಡೆ ಲೈಟ್ ಲೈಟಾಗಿ ಸನ್ಸೆಟ್ಟು, ಕ್ಲೀನಾಗಿ ಸೂರ್ಯ ಕಂಡಿದ್ದಿದ್ರೆ ಸಖತ್ತಾಗಿರೋದು. ಬಟ್ ಇರಲಿ ಪರವಾಗಿಲ್ಲ. ಬನ್ನಿ ಈಗ ಇದನ್ನು ತಿನ್ನೋಣ ಫಸ್ಟು. ಗೈಸ್, ಸೇವ್ ನೇಚರ್. ಇದನ್ನು ಪ್ಲಾಸ್ಟಿಕ್ನ ಇಲ್ಲೇ ನಾನು ಪಾಕೆಟ್ ಒಳಗಡೆನೆ ಇಟ್ಕೊಂಡೆ. ಈಗ ಮಿಲ್ಕ್ ಶೇಕ್ ಕುಡಿಯೋಣ. ಜೊತೆಗೆ ನೋಡಿ ಇಲ್ಲೇ ಹೆಲ್ಮೆಟ್ ಇಟ್ಟಿದ್ದೀನಿ. ಅಯ್ಯೋ ಗೈಸ್, ಏನು ಗೊತ್ತಾ, ನಮಗೆ ಒಳ್ಳೆ ಪ್ಲೇಸ್ ಸಿಗಲಿಲ್ಲ ಎಂಜಾಯ್ ಮಾಡೋಕ್ಕಂದ್ರೂ.
ಈ ನಮ್ಮಿರೋ ಸುತ್ತಮುತ್ತ ಜಾಗದಲ್ಲೇ ಹೋಗಿ ಎಂಜಾಯ್ ಮಾಡಬೇಕು. ನೋಡಿ ಎಷ್ಟು ಈ ಪ್ಲೇಸ್ ಎಷ್ಟು ಸಖತ್ತಾಗೈತೆ. ಈ ರೋಡ್ ನೋಡಿ, ಈ ಮರ ನೋಡಿ, ಆ ಸನ್ಸೆಟ್ ನೋಡಿ, ಎಷ್ಟು ಚೆನ್ನಾಗಿ ಅನಿಸ್ತೈತಲ್ಲ ನೋಡಿ. ಈ ಥರ ಎಂಜಾಯ್ ಮಾಡಬೇಕು ಗುರು. ಸುಮ್ಮನೆ ನಾನು ಅಯ್ಯೋ ಅಲ್ಲಿಗೆ ಹೋಗ್ತಿಲ್ಲ, ಇಲ್ಲಿಗೆ ಹೋಗ್ತಿಲ್ಲ, ನಾನು ಎಲ್ಲಿಗೂ ಹೋಗ್ತಿಲ್ಲ ಅಂದ್ಕೊಂಡಿದ್ರೆ ಅದು ಕ್ಲೀನಾಗಿ ನಿಮ್ಗೆ ಎಂಜಾಯ್ ಮಾಡೋಕ್ಕಾಗಲ್ಲ. ನಿಮ್ಮ ಸುತ್ತಮುತ್ತನೇ ಒಳ್ಳೊಳ್ಳೆ ಜಾಗ ಇರುತ್ತೆ, ಹೋಗಿ ಅಲ್ಲಿ ಈ ಥರ ಸಂಜೆ ಹೊತ್ತು ಹೋಗಿ ಮತ್ತು ಬೆಳಗ್ಗೆ ಹೊತ್ತು ಹೋಗಿ ಆ ಸನ್ರೈಸು ನೋಡಿ, ಸಂಜೆ ಹೊತ್ತು ಸನ್ಸೆಟ್ಟು ನೋಡಿ, ಕ್ರೇಜಿ. ನೋಡಿ ಇಲ್ಲಿ ಮೋಸ್ಟ್ಲಿ ನಾಳೆ ಹುಣ್ಮೆನೋ ಏನೋ, ಚಂದ್ರ ಫುಲ್ಲು ಸಖತ್ತಾಗಿ ಕಾಣ್ತವನೆ ನೋಡಿ. ಅಲ್ಲಿ ಸ್ಟ್ರೈಟ್ ಕಾಣಿಸ್ತಿದೆಯಲ್ಲ, ಮೋಸ್ಟ್ಲಿ ಅದು ಇಟ್ಕೆ ಫ್ಯಾಕ್ಟ್ರಿನ ಏನೋ, ಹೆವಿ ಬಗೆ ಬರ್ತೈತೆ ಮಾತ್ರ. ನೋಡಿ ಇಲ್ಲಿ ಗೈಸ್, ನಮ್ಮ ಅಮ್ಮ ಫೋನ್ ಮಾಡ್ತವ್ರೆ. ಹಲೋ, ಹಾ
ಎಲ್ಲಿದ್ಯಪ್ಪ? ಎಲ್ಲಿದ್ಯಾ?
ದುಬೈ
ಏ ಕರೆಕ್ಟಾಗಿ ಹೇಳು.
ಬಂದೆ, ಇಲ್ಲೇ ಮನೆ ಕೆಳಗಡೆ ಇದ್ದೆ.
ಮನೆ ಕೆಳಗಡೆ ಯಾಕೆ ಹೋಗಿದ್ದೆ?
ಸುಮ್ಮನೆ ನೇಚರ್.
ಸಿಟಿಗೆ ಅಂತ ಅಂದೆ.
ಸಿಟಿಗೆ ಹೋಗ್ಲಿಲ್ಲ.
ಹೇಳಿಲ್ವಾ ಇವತ್ತು ಹೋಗ್ಬೇಡ ಎಲ್ಲೂ ಅಂತ? ಆ ಕಡೆ
ಹೋಗ್ಲಿಲ್ಲ ಇಲ್ಲ, ಅದಕ್ಕೆ ಎಲ್ಲಿಗೂ ಸಿಟಿಗೆ ಹೋಗ್ಲಿಲ್ಲ. ಬಂದೆ ತಡ್ಯಮ್ಮ. ಇನ್ನೇನೀಗ ಗಾಡಿ
ಬೇಗ ಬಾ, ಜಿಮ್ಮಿಗೆ ಟೈಮ್ ಆಗುತ್ತೆ.
ಇನ್ನೇ ನಾನು ಗಾಡಿ ತಿರ್ಗಿಸ್ಕೊತಿದ್ದೆ, ನಿನ್ ಫೋನ್ ಬಂತು. ಹೇಯ್ ಒತ್ತ ಕಡೆ. ಜಿಮ್ಮು ಮಿಲ್ಕ್ ಶೇಕ್ ಮಾಡಿದ್ಯಾ?
ಇಲ್ಲ ಕಣಪ್ಪ.
ಹಾಗೆ ಹೋಗಿ ಬರಲ್ಲ ನಾನು. ಗೈಸ್ ಚಲೋ ಬನ್ನಿ ಜಿಮ್ಮಿಗೆ ಹೋಗ್ಬಿಟ್ಟು ಬರೋಣ. ನಮ್ಮ ಅಣ್ಣಂಗೆ ಹುಷಾರಿಲ್ಲ, ಅದಕ್ಕೆ ಅವನಿವತ್ತು ಬರಲ್ಲ, ಅವನಿವತ್ತು ರೆಸ್ಟ್ ಮಾಡ್ತಾನೆ.
Thank you, thank you, thank you, thank you.
ಏನು ಬೈ ಜಿಮ್ ಖಾಲಿ ಕ್ರಿಸ್ಮಸ್ ಅಂತ. ವಿವೇಕ್ ಬ್ರೋ
ಹಾಯ್ ಬ್ರೋ, ಆರಾಮ?
ಆರಾಮ್. ಏನ್ ಸಂತೋಣ ಸಿಗಲ್ಲ ಅಂದ್ಬಿಟ್ಟು ಸಿಕ್ಕಿದ್ದೀರಾ?
ಅದು ಅನ್ಎಕ್ಸ್ಪೆಕ್ಟೆಡ್.
ಯಾಕೆ ಶಿಫ್ಟ್ ಚೇಂಜ್ ಆಯ್ತಾ? ಗೈಸ್ ಇವತ್ತು ನಿಜ ಯಾವ್ದು ವರ್ಕೌಟ್ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ, ಯೋಚನೆ ಮಾಡ್ತಿದ್ದೀನಿ ಅತ್ಲಾಗೆ ಲ್ಯಾಟ್ಸೇ ಮಾಡೋಣ ಅಂತ. ಮಂಜಣ್ಣ ಅಪರೂಪಕ್ಕೆ ಜಿಮ್ಮಿಗೆ ಬಂದವ್ರೆ, ಇವಾಗ ಬಂದ್ಬಿಟ್ಟು ಏನು ಮಾಡೋದು ಅಂತ ಯೋಚನೆ ಮಾಡ್ತಾವ್ರೆ. ಮುಗ್ದಲ್ಲಿ ಏನೋ ಒಂದು ಕಳೆ ಬಂದೈತೆ ನಿಜ.
ಏನು ಇಲ್ಲ, ಟ್ರಿಮ್ ಮಾಡಿಸಿದೀನಿ ಅಷ್ಟೇ.
ಅದಕ್ಕ ಇನ್ನೂ ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಿದ್ದೀರಾ. ಗೈಸ್ ಆ್ಯಕ್ಚುಲಿ ಇವತ್ತು ಫಸ್ಟ್ ಟೈಮು ಒಂದೇ ದಿನದಲ್ಲಿ ಎರಡು ಮಸಲ್ಸ್ ಮಾಡ್ತಿರೋದು. ಸೊ ಇವತ್ತು ಲ್ಯಾಟ್ಸ್ ಮುಗಿಸ್ದೆ, ಈಗ ಬೈಸಿಪ್ಸ್ ಮಾಡ್ತಿದ್ದೀನಿ. ನಮ್ಮ ಸಂತು ಭಯನೂ ಇಲ್ಲೇ ಅವ್ರೆ. ಸಂತು ಭಯನೂ ಅಷ್ಟೇ ಒಂದು.
ನನ್ನ ಮಗನೇ ನಾಟಕ ಆಡು ಬರೀ ಒಳಗಡೆ ಬರೋಕ್ಕೆ. ಸುಮ್ಮನೆ ನೀನು ಯಾಕೆ ಇದು ಮಾಡ್ತೀಯಾ? ತಡ್ತಿಲ್ವ ನಾನಿಲ್ಲೇ? ಮಾ ತಡಿಲ್ಲ, ಸ್ಕ್ರ್ಯಾಚ್ ಮಾಡ್ತೀನಿ ನಿನ್ನ ಡೋರ. ಗೈಸ್ ಅಂತೂ ಫೈನಲ್ ಆಗಿ ಜಿಮ್ ಎಲ್ಲ ಮುಗಿಸ್ಕೊಂಡು ಬಂದೆ. ನಮ್ಮ ಅಮ್ಮ ಇಲ್ಲಿ ಹಾಕೋ ಗೊತ್ತಿಲ್ಲ. ಮತ್ತೆ ಇವತ್ತಿನ ನಂದು ವ್ಲಾಗು ಎಷ್ಟು 3-4 ಸಲ ನೋಡ್ತಾರಪ್ಪ. ಅಂದರೆ ಅಷ್ಟು ನಮ್ಮಮ್ಮ ನನ್ನ ವ್ಲಾಗಿಗೆ ಅಷ್ಟು ಅಡಿಕ್ಟ್ ಆಗೋರೆ ಅಂತ ಗೊತ್ತಾಯ್ತು.
ಏನಿಲ್ಲ ಇವಾಗ.
ಗೈಸ್, ಈಗ ನಾನು ಮಾಡ್ತಿರೋದು ಇದು ಫ್ರಂಟ್ ಕ್ಯಾಮ್ರಾದಲ್ಲಿ. ಫ್ರಂಟ್ ಕ್ಯಾಮ್ರಾದಲ್ಲಿ ಆ್ಯಕ್ಚುಲಿ ಕ್ಲಾರಿಟಿ ಇದೆ, ಬಟ್ ಟೆಂಪರ್ ಗ್ಲಾಸ್ ಹಾಕ್ಸಿರೋದಕ್ಕೆ ಅಷ್ಟು ಓಕೆ ಓಕೆ ಅನ್ನಿಸ್ತೈತೆ. ಅದೆಲ್ಲ ಬಿಡಿ. ಅದೇ ಜಿಮ್ ಎಲ್ಲ ಮುಗಿಸ್ಕೊಂಡು ಬಂದು ಇವತ್ತು ಎರಡು ಮಸಲ್ ಸಹ ಮಾಡಿದ್ದು, ಅಂದರೆ ಲ್ಯಾಟ್ಸು ಇನ್ನೊಂದು ಬೈಸಿಪ್ಸು. ಹೆವಿ ಸುಸ್ತಾಗೈತೆ.
ಫಸ್ಟ್ ಹೊಟ್ಟೆ ಕರಗ್ಸು.
ನೀನು ಅವೆಲ್ಲ ಹೇಳ್ಬಾರ್ದು, ನೀನು ವೀಡಿಯೋ ಮಾಡ್ತಿಲ್ವಾ? ಐಫೋನಿಂದ ಎಲ್ಲ ವೀಡಿಯೋಸ್ ಎಲ್ಲ ಲ್ಯಾಪ್ಟಾಪ್ಗೆ ಟ್ರಾನ್ಸ್ಫರ್ ಮಾಡಿ ಈಗ ಎಡಿಟಿಂಗಿಗೆ ರೆಡಿ ಮಾಡ್ಕೊತಿದ್ದೀನಿ. ಎಲ್ಲ ವೀಡಿಯೋ ಎಲ್ಲ ಎಡಿಟಿಂಗ್ ಆ್ಯಪ್ ಕಡೆಗೆ ಹೋಯ್ತೈತೆ. ಗೈಸ್, ಅಲ್ಲಾಗಿ ವ್ಲಾಗು ಏನು ಮಾಡ್ತೀನಿ. ಆ್ಯಕ್ಚುಲಿ ಇವತ್ತು ಜಾಸ್ತಿ ಏನೋ ಕಂಟೆಂಟ್ ಏನೂ ಇರಲಿಲ್ಲ, ಮೋಸ್ಟ್ಲಿ ನಿಮಗೆ ಬೋರ್ ಆಯಿತು ಅನಿಸುತ್ತೆ. ಬಟ್ ಏನೋ ಮಾಡೋಕ್ಕಾಗಲ್ಲ, ಇವತ್ತು ಒಂದಿನ ಅಡ್ಜಸ್ಟ್ ಮಾಡ್ಕೊಳ್ಳಿ ಗೈಸ್. ವ್ಲಾಗು ಎಂಡ್ ಮಾಡೋಣ. ಎಲ್ಲರಿಗೂ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚೆನ್ನಾಗಿ ಸುಬ್ರೇ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you for watching. Bye.